ಅದ್ರಲ್ಲೇ ವ್ಯಕ್ತಿ ಏನ್ ಹೇಳ್ತಾನೆ ಅಂದ್ರೆ, ಯಾವಾಗಲೂ ಬ್ಲಾಕ್ ಬಣ್ಣ ಇಷ್ಟಪಡೋ ವ್ಯಕ್ತಿಯ ಬರ್ತಡೇ ಬಂದಾಗ ಅವನ ಫ್ರೆಂಡ್ಸ್ಗಳು ಅವನಿಗೆ ಏನ್ ಕೊಟ್ರು ಬ್ಲಾಕ್ ಬಣ್ಣದಲ್ಲಿ ಕೊಡ್ತಾರೆ. ಅದು ಹ್ಯಾಟ್ ಆಗಿರ್ಲಿ, ಜಾಕೆಟ್ ಆಗಿರ್ಲಿ, ಶರ್ಟ್ ಆಗಿರ್ಲಿ, ಅವನಿಗೆ ಬ್ಲಾಕ್ ಇಷ್ಟ ಅನ್ಸುತ್ತೆ, ಬ್ಲಾಕ್ ಕೊಡೋಣ ಅಂತ. ಸ್ನೇಹಿತರೆ, ಇದೇ ರೀತಿ ಯೂನಿವರ್ಸ್ ಕೂಡ ನಾವು ಯಾವ ರೀತಿ ಬದುಕ್ತೀವೋ, ಯಾವ ರೀತಿ ಯಾವ ವಿಚಾರಗಳನ್ನ ತಲೆಯಲ್ಲಿ ಹಾಕೊಂತೀವೋ ಅದನ್ನೇ ಕೊಡ್ತಾ ಹೋಗುತ್ತೆ ಅಂತ ವ್ಯಕ್ತಿ ಹೇಳ್ದ. ನನಗೆ ನಿಜ ಅಂತ ಅನಿಸ್ತು. ಯಾವ ತರ ಶ್ರೀಮಂತರು ಶ್ರೀಮಂತರಾಗ್ತಾನೆ ಇರ್ತಾರೆ, ಖುಷಿಯಾಗಿರೋರು ಖುಷಿಯಾಗೇ ಇರ್ತಾರೆ, ಯಾವಾಗಲೂ ನೆಗೆಟಿವ್ ಥಿಂಕಿಂಗ್ ಕೊರಗ್ತಾ ಇರೋರು ಕೊರಗ್ತಾನೆ ಇರ್ತಾರೆ. ಅವಳನ್ನ ಕಳ್ಕೊಂಡೆ, ಕೆಲಸ ಕಳ್ಕೊಂಡೆ, ಹಣ ಕಳ್ಕೊಂಡೆ, ನನ್ನ ಲೈಫ್ ಬರೀ ಇದೇ ಏನೋ. ಯಾವಾಗ ನೀವು ಇದೊಂದೇ ಮೈಂಡ್ ಸೆಟ್ ಲೂಪ್ ಅಲ್ಲಿ ಇದ್ದಾಗ, ಓ ಇವನ್ಗೆ ಇದೇ ಇಷ್ಟ ಅನ್ಸುತ್ತೆ, ತಗೋ ತಗೋ ಅಂತ ಅದನ್ನೇ ಕೊಡ್ತಾ ಹೋಗುತ್ತೆ ಆ ಯೂನಿವರ್ಸ್.
ನಾನಂದಿಲ್ವ?
ಆ ಭಗವಂತ ಅಂತ ವ್ಯಕ್ತಿ ಹೇಳ್ದಾಗ ನನ್ಗನ್ಸ್ತು, ನಿಜ ಅಲ್ವಾ? ಮಾಡಿದುಣ್ಣೋ ಮಾರಾಯ ಅಂತ ಹೇಳ್ತಾರಲ್ಲ, ನಾವೇನ್ ಬಿತ್ತುತ್ತೀವೋ ಅದನ್ನೇ ಬೆಳಿಬೇಕಾಗತ್ತೆ. ನಾವು ವಿಷಾನ ಬಿತ್ತನೆ ಮಾಡಿ ಅಮೃತ ಬೆಳಿಬೇಕು ಅಂತ ಇದ್ರೆ ಹೇಗ್ ಸಾಧ್ಯ? ಅದಕ್ಕೆ ಒಳ್ಳೆ ಪಾಸಿಟಿವ್ ವಿಚಾರಗಳನ್ನ ಬಿತ್ತೋಣ, ಸೊ ಔಟ್ಕಮ್ ಕೂಡ ಪಾಸಿಟಿವ್ ಇರ್ಲಿ ಅಲ್ವಾ, ಫಾರ್ ಬ್ಯೂಟಿಫುಲ್ ಲೈಫ್. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾವು ಇದನ್ನೇ ಕಲಿಯೋಣ, ಹೇಗೆ ನಮಗೆ ಬೇಕಾಗಿರೋದನ್ನ ಪಡೆಯೋದು ಮತ್ತೆ ನಮ್ಮನ್ನ ನಾವು ಖುಷಿಯಾಗಿ ಇಡೋದು. ಲೂಯಿಸ್ ಹೇ ಅವರು ಹೇಳಿರೋ ಟಾಪ್ 10 ರೂಲ್ಸ್, ಅದರ ಸಹಾಯದಿಂದ ನೀವು ನಿಮ್ಮ ಜೀವನವನ್ನ ಬದಲಿಸಬಹುದು ಮತ್ತೆ ಯಾವುದೇ ಗೋಲ್ನ, ಯಾವುದೇ ವಸ್ತುನ ಮ್ಯಾನಿಫೆಸ್ಟ್ ಮಾಡಬಹುದು. Number 1, love yourself. ನೀವೆಲ್ಲ ಸೆಲ್ಫ್ ಲವ್ ಬಗ್ಗೆ ತುಂಬಾ ಸರಿ ಕೇಳಿರ್ತೀರಾ, ಮತ್ತೆ ಸೆಲ್ಫ್ ಲವ್ ಒಂದು ತುಂಬಾ ಪವರ್ಫುಲ್ ವಿಷಯ. ಅದಕ್ಕೆ ಈ ಮಾತನ್ನ ಅರ್ಥ ಮಾಡ್ಕೊಳ್ಳಿ. ಏನಾದ್ರೂ ನೀವು ಇಷ್ಟಪಡ್ತಿದ್ರೆ ಜನ ನಿಮ್ಮನ್ನ ಇಷ್ಟಪಡ್ಲಿ, ಜನ ನಿಮ್ಮಿಂದ ಅಟ್ರಾಕ್ಟ್ ಆಗ್ಲಿ ಅಂತ. ಆಗ ಎಲ್ಲಕ್ಕಿಂತ ಮೊದಲು ಮುಖ್ಯ ಇರೋದು ನಿಮ್ಮನ್ನ ನೀವು ಇಷ್ಟಪಡೋದು. ಯಾಕಂದ್ರೆ ಎಲ್ಲಿ ತನಕ ನಿಮ್ಮನ್ನ ನೀವು ಇಷ್ಟಪಡಲ್ವೋ, ಎಲ್ಲಿ ತನಕ ನಿಮ್ಮನ್ನ ನೀವು ಅಟ್ರಾಕ್ಟಿವ್ ಅಂತ ಅನ್ಕೊಳ್ಳಲ್ವೋ, ಆಗ ಬೇರೆ ಜನರು ನಿಮಗೆ ಹೇಗೆ ಮರ್ಯಾದೆ ಕೊಡ್ತಾರೆ? ನೀವು ಚಿಕ್ಕ ಮಕ್ಕಳನ್ನ ನೋಡಿ ಆಗ ಗೊತ್ತಾಗತ್ತೆ, ಚಿಕ್ಕ ಮಕ್ಕಳು ಯಾವತ್ತೂ ತಮ್ಮ ಲುಕ್ಸ್ ಬಗ್ಗೆ ಯಾವುದೇ ಟೆನ್ಷನ್ ತಗೊಳಲ್ಲ. ಅವರು ಕೂದಲು ಕೆದರಿರುತ್ತೆ, ಚಪ್ಪಲಿ ಉಲ್ಟಾ ಹಾಕ್ತಾರೆ, ಆದ್ರೆ ಅವರಿಗೆ ಯಾವುದೇ ವ್ಯತ್ಯಾಸ ಬೀಳಲ್ಲ ಅವ್ರು ಹೇಗೆ ಕಾಣ್ತಿದ್ದಾರೆ ಅಂತ. ಆದ್ರೆ ಹೇಗೆ ಹೇಗೆ ಅವರು ದೊಡ್ಡವರು ಆಗ್ತಾ ಹೋಗ್ತಾರೋ, ಅವರ ಅಕ್ಕಪಕ್ಕದ ಜನರು ಅವರಿಗೆ ಈ ರೀತಿ ವಿಷಯಗಳನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ, ನೀನ್ ಹೀಗಿದ್ಯಾ, ಹಾಗಿದ್ಯಾ, ಈಗ ನೀನ್ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ. ಮತ್ತೆ ಇದರ ನಂತರ ಅವರು ತಮ್ಮನ್ನ ತಾವೇ ಇಷ್ಟಪಡೋದು ಬಂದ್ ಮಾಡ್ತಾರೆ. ಮತ್ತೆ ನಮ್ಮ ಹತ್ರನೂ ಇದೇ ನಡೆಯುತ್ತೆ. ನಮ್ಮಲ್ಲಿ ಸಾಕಷ್ಟು ಜನರು ಇವತ್ತು ನಮ್ಮನ್ನ ನಾವೇ ಇಷ್ಟಪಡಲ್ಲ, ಮತ್ತೆ ನಾವು ಬಯಸ್ತೀವಿ ಜನ ನಮ್ಮನ್ನ ಇಷ್ಟಪಡೋದಕ್ಕೆ. ಅದಕ್ಕೆ ಎಲ್ಲಕ್ಕಿಂತ ಮೊದಲು ಮುಖ್ಯ ಇದೆ, ಮೊದಲು ನಿಮ್ಮನ್ನ ನೀವು ಇಷ್ಟಪಡೋದು, ನಿಮ್ಮಿಂದ ನೀವು ಪ್ರೀತಿ ಮಾಡೋದು. ಸೆಲ್ಫ್ ಲವ್ ತುಂಬಾ ಮುಖ್ಯ ಇದೆ. ಏನಾದ್ರೂ ನೀವು ಬಯಸ್ತಿದ್ರೆ ಜನ ನಿಮಗೆ ಮರ್ಯಾದೆ ಕೊಡ್ಬೇಕು ಮತ್ತೆ ನಿಮ್ಮನ್ನ ಇಷ್ಟ ಪಡ್ಬೇಕು ಅಂದ್ರೆ. Point number 2, be mindful of your words. ನೀವು ಯಾವ ರೀತಿ ಮಾತಾಡ್ತಿರೋ ಮತ್ತೆ ನೀವು ಯಾವ ರೀತಿ ಯೋಚಿಸ್ತಿರೋ ಅದೆಲ್ಲ ಕೂಡ ಈ ಯೂನಿವರ್ಸ್ ತನಕ ತಲುಪುತ್ತೆ. ನೀವು ಒಂಥರ ಈ ರೀತಿ ಅನ್ಕೊಳ್ಳಿ, ಈ ಯೂನಿವರ್ಸ್ ನಿಮ್ಮ ಪ್ರತಿಯೊಂದು ಥಾಟ್ ಮತ್ತೆ ನಿಮ್ಮ ಪ್ರತಿಯೊಂದು ಶಬ್ದನ ಕೇಳುತ್ತೆ, ಮತ್ತೆ ಅದೇ ಪ್ರಕಾರ ರಿಸಲ್ಟ್ ಕೂಡ ನಿಮ್ಗೆ ಸಿಗುತ್ತೆ. ಅದಕ್ಕೆ ನೀವು ತುಂಬಾ ಗಮನ ಇಟ್ಟಿರ್ಬೇಕು, ನೀವು ಏನ್ ಯೋಚಿಸ್ತಿದ್ದೀರಾ ಮತ್ತೆ ಏನನ್ನ ಹೇಳ್ತಿದ್ದೀರಾ ಅನ್ನೋದು. ಯಾಕಂದ್ರೆ ನೀವು ಬೇರೆ ಜನಗಳ ಜೊತೆ ಮಾತಾಡ್ಬೇಕಾದ್ರೆ ಆಗ ಮ್ಯಾಕ್ಸಿಮಮ್ ಟೈಮ್ ನೀವು ನಿಮ್ಮ ಪ್ರಾಬ್ಲಮ್ಸ್ ಗಳ ಬಗ್ಗೆ ತುಂಬಾ ಮಾತಾಡ್ತೀರಾ. ನೀವು ನಿಮ್ಮ ಲೈಫಲ್ಲಿ ಯಾವ್ದೆಲ್ಲ ಕೆಟ್ಟ ರೀತಿಯಲ್ಲಿ ನಡೀತಿದೆಯೋ ಅದರ ಬಗ್ಗೆ ತುಂಬಾ ಮಾತಾಡ್ತೀರಾ, ಮತ್ತೆ ಅದರ ಕಾರಣದಿಂದ ನಿಮ್ಮ ಅಕ್ಕಪಕ್ಕದ ವೈಬ್ರೇಷನ್ ಅದೇ ತರ ಆಗೋಗುತ್ತೆ, ಮತ್ತೆ ಆಗ ನಿಮ್ಮ ಎನರ್ಜಿ ಕೂಡ ಅದೇ ರೀತಿ ಆಗೋಗುತ್ತೆ. ಇದರ ಕಾರಣದಿಂದ ನಿಮ್ಮ ಲೈಫಲ್ಲಿ ಸೇಮ್ ಕಂಡೀಷನ್ ಮತ್ತೆ ಮತ್ತೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಈ ಮಾತನ್ನ ಅರ್ಥ ಮಾಡ್ಕೊಳ್ಳಿ. ಯಾವ್ದನ್ನ ನೀವು ಹೇಳ್ತಿದ್ರೋ ಮತ್ತೆ ಯಾವ್ದನ್ನ ನೀವು ಯೋಚಿಸ್ತಿದ್ರೋ ಅದರ ಮೇಲೆ ಹೆಚ್ಚು ಗಮನ ಕೊಡೋದು ಅವಶ್ಯಕತೆ ಇದೆ.
Point number 3, don't be resentful. ಅಂದ್ರೆ ನೀವು ಯಾವ್ದನ್ನ ಸಾಧಿಸಬೇಕು ಅಂತ ಇರ್ತೀರೋ, ಯಾವುದೇ ವಸ್ತುನ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇರ್ತೀರೋ, ಆಗ ಸದಾ ಈ ಒಂದು ಮಾತನ್ನ ಗಮನದಲ್ಲಿಡಿ. ಯಾರಿಗೂ ಹೇಟ್ ಮಾಡಬೇಡಿ, ಯಾರಿಗೂ ದ್ವೇಷಿಸಬೇಡಿ, ಯಾರಿಂದಾನು ದ್ವೇಷದ ಭಾವನೆ ಇಡಬೇಡಿ. ಯಾಕಂದ್ರೆ ಇದರಿಂದ ಸ್ವತಃ ನಿಮ್ಮ ಎನರ್ಜಿ ಕಡಿಮೆ ಆಗುತ್ತೆ. ಇದರಿಂದ ಏನ್ ಪ್ರಯೋಜನ ಇದೆ? ನೀವೊಂದು ಹೊಸ ಗಾಡಿ ತಗೋತಿದ್ದೀರಾ, ಆದ್ರೆ ನೀವು ಎಲ್ಲರನ್ನ ದ್ವೇಷಿಸ್ತಿದ್ದೀರಾ. ಆದ್ರೆ ಇದಕ್ಕಿಂತ ಒಳ್ಳೇದು ನಿಮ್ಮ ಹತ್ರ ಒಂದು ನಾರ್ಮಲ್ ಚೆನ್ನಾಗಿರೋ ಕಾರ್ ಇದೆ, ಆದ್ರೆ ನೀವು ಎಲ್ಲರ ಜೊತೆ ತುಂಬಾ ಚೆನ್ನಾಗಿದ್ದೀರಾ ಮತ್ತೆ ಪ್ರೀತಿ ವಿಶ್ವಾಸದಿಂದ ಇದ್ದೀರಾ. ಅದಕ್ಕೆ ಯಾರಿಗೂ ಹೇಟ್ ಮಾಡಬೇಡಿ ಮತ್ತೆ ಸದಾ ಎಲ್ಲರಿಗೋಸ್ಕರ ಒಳ್ಳೆ ಫೀಲಿಂಗ್ ಇಡಿ. ನಿಮ್ಮ ಇಂಟೆನ್ಷನ್ಸ್, ನಿಮ್ಮ ಉದ್ದೇಶಗಳನ್ನ ಸರಿಯಾಗಿಡಿ. ಯಾಕಂದ್ರೆ ಇದೊಂದು ತುಂಬಾ ದೊಡ್ಡ ವಿಷಯ, ನಿಮ್ಮ ವೈಬ್ರೇಷನ್ಸ್ ನ ಮೇಲೆ ಏಳದೆ ಇರೋ ರೀತಿ ತಡೆಯೋದು. ಯಾಕಂದ್ರೆ ಯಾವಾಗ ನೀವು ಬೇರೆಯವರನ್ನ ಹೇಟ್ ಮಾಡ್ತಿರೋ ಆಗ ಇದರಲ್ಲಿ ಅವರ ನಷ್ಟ ಇರಲ್ಲ, ಇದರಲ್ಲಿ ನಿಮ್ಮ ನಷ್ಟ ಇದೆ. ಯಾಕಂದ್ರೆ ನಿಮ್ಮ ವೈಬ್ರೇಷನ್ ಕಡಿಮೆ ಆಗ್ತಿದೆ. Learn how to think successfully. ನೀವು ಸದಾ ನಿಮ್ಮ ವಿಚಾರಗಳ ಬಗ್ಗೆ ಗಮನ ಇಡೋದು ಅವಶ್ಯಕತೆ ಇದೆ. ನೋಡಿ, ನಿಮ್ಮ ಮೈಂಡ್, ನಿಮ್ಮ ಮನಸ್ಸು ಒಂದು ಕಂಪ್ಯೂಟರ್ ತರ ಇದೆ ಅನ್ಕೊಳ್ಳಿ. ನಿಮ್ಮ ಮುಂದೆ ಒಂದು ಕಂಪ್ಯೂಟರ್ ಇಟ್ಟಿದ್ದಾರೆ, ಆದ್ರೆ ಅದನ್ನ ನಿಮ್ಗೆ ಯೂಸ್ ಮಾಡೋದಕ್ಕೆ ಬರಲ್ಲ ಅಥವಾ ಅದು ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ನಿಮಗೆ ಗೊತ್ತಿಲ್ಲ ಅಂದ್ರೆ ಆಗ ಅದು ನಿಮಗೆ ಯೂಸ್ಲೆಸ್. ಆದ್ರೆ ಬದಲಿಗೆ ನಿಮ್ಗೆ ಪ್ರೋಗ್ರಾಮಿಂಗ್ ಬರುತ್ತೆ ಅಥವಾ ನಿಮಗೆ ಕಂಪ್ಯೂಟರ್ ಸರಿಯಾಗಿ ಯೂಸ್ ಮಾಡೋದಕ್ಕೆ ಬರುತ್ತೆ ಅಂದ್ರೆ ಆಗ ನೀವು ಆ ಕಂಪ್ಯೂಟರ್ ಇಂದ ತುಂಬಾ ಎಕ್ಸ್ಟ್ರಾ ಆರ್ಡಿನರಿ ಕೆಲಸನ ಮಾಡಿಸಬಹುದು. ಅದೇ ರೀತಿ ಮೈಂಡ್, ನಿಮ್ಮ ಮನಸ್ಸನ್ನ ಅದನ್ನ ನಿಮ್ಮ ಕಂಟ್ರೋಲ್ ಅಲ್ಲಿ ತರೋದಕ್ಕೆ ಪ್ರಯತ್ನ ಮಾಡಬೇಕು. ನೀವು ಯಾವ ರೀತಿ ಯೋಚಿಸ್ತೀರೋ ಅದನ್ನ ನೀವು ಕಂಟ್ರೋಲ್ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಅದರ ಕಾರಣದಿಂದ ನೀವು ನಿಮ್ಮ ಇಡೀ ಜೀವನವನ್ನ ಬದಲಿಸಬಹುದು. ಆದ್ರೆ ಏನಾದ್ರೂ ನೀವು ಈ ರೀತಿ ಮಾಡಲ್ಲ, ನೀವು ಈ ರೀತಿ ಕಲಿಯಲ್ಲ ಅಂದ್ರೆ ಆಗ ನೀವು ಸರಿಯಾದ ರೀತಿಲಿ ಹೇಗೆ ಯೋಚಿಸೋದಕ್ಕೆ ಆಗತ್ತೆ, ನೀವು ಹೇಗೆ ನಿಮ್ಮ ಮೈಂಡ್ ನ ನಿಮ್ಮ ಕಂಟ್ರೋಲ್ ಅಲ್ಲಿ ತಗೊಳ್ಳೋದಕ್ಕೆ ಆಗತ್ತೆ? ಆಗ ಇವುಗಳೇ ನಿಮ್ಮ ವಿರುದ್ಧ ಕೆಲಸ ಮಾಡುತ್ತೆ. ಇದು ಕೆಲಸ ಮಾಡೋದನ್ನ ನಿಲ್ಲಿಸೋದಿಲ್ಲ, ಇದು ಆಗ ನೆಗೆಟಿವ್ ಕಡೆ ಕೆಲಸ ಮಾಡೋದನ್ನ ಶುರು ಮಾಡುತ್ತೆ. ಅದಕ್ಕೆ ಸದಾ ಇದನ್ನ ಕಲಿತಾ ಇರಿ, ನೀವು ಯಾವ ತರ ನಿಮ್ಮ ಯೋಚನೆಯಿಂದ, ನಿಮ್ಮ ಮನಸ್ಸಿಂದ ತುಂಬಾ ಹೆಚ್ಚು ಬೆನಿಫಿಟ್ ತಗೊಳ್ಳೋದಕ್ಕೆ ಆಗುತ್ತೆ ಅಂತ. Point number 5, help others. ನೀವು ನಿಮ್ಮ ಲೈಫಲ್ಲಿ ಯಾವ್ದನ್ನ ಸಾಧಿಸಬೇಕು ಅಂತ ಇರ್ತೀರೋ ಅಥವಾ ಯಾವ್ದಾದ್ರು ವ್ಯಕ್ತಿನ, ಯಾವ್ದಾದ್ರು ವಸ್ತುನ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಇರ್ತೀರೋ, ಆಗ ಈ ಒಂದು ಮಾತನ್ನ ಸದಾ ನೆನಪಿಡಿ. ಯಾವಾಗೆಲ್ಲ ನಿಮಗೆ ಸಮಯ ಸಿಗುತ್ತೋ ಆಗ ಬೇರೆ ಜನಗಳಿಗೆ ಸಹಾಯ ಮಾಡೋದನ್ನ ಕಲೀರಿ. ಸಹಾಯ ಮಾಡೋದು ಅಂದ್ರೆ ಈ ಅರ್ಥ ಏನಿಲ್ಲ, ನೀವು ಜನರಿಗೆ ಕೇವಲ ಹಣದ ಸಹಾಯ ಮಾಡಬೇಕು ಅಂತ ಅಲ್ಲ. ಬದಲಿಗೆ ನೀವು ಈ ರೀತಿ ಹೆಲ್ಪ್ ಮಾಡಿ, ಅದರಿಂದ ಬೇರೆಯವರ ಲೈಫಲ್ಲಿ ಕ್ವಾಲಿಟಿ ಇಂಪ್ರೂವ್ ಆಗೋದಕ್ಕೆ, ಅಂದ್ರೆ ಬೇರೆ ಜನರು ಅದರ ಕಾರಣದಿಂದ ತಮ್ಮ ಲೈಫಲ್ಲಿ ಸಂತೋಷ ಪಡುವಂಥದ್ದು, ಅವರ ಲೈಫಲ್ಲಿ ಕ್ವಾಲಿಟಿ ಹೆಚ್ಚುವಂಥದ್ದು. ಎಷ್ಟೆಲ್ಲ ಸಕ್ಸಸ್ಫುಲ್ ಜನರು ನಿಮಗೆ ಗೊತ್ತಿದೆಯೋ, ಅವರು ಯಾವ್ದಾದ್ರು ಕೆಲಸ ಮಾಡ್ತಿದ್ದಾರೆ ಅಥವಾ ಅವರ ಕಂಪನಿ ಯಾವ್ದಾದ್ರು ಈ ರೀತಿ ಕೆಲಸ ಮಾಡ್ತಿದೆ, ಅದರ ಕಾರಣದಿಂದ ಜನರ ಲೈಫ್ ಕ್ವಾಲಿಟಿ ಹೆಚ್ಚಾಗ್ತಿದೆ. ಅದಕ್ಕೆ ಏನಾದ್ರೂ ನೀವು ಬಯಸ್ತಿದ್ರೆ ಒಂದು ಒಳ್ಳೆ ಬಿಸ್ನೆಸ್ ಮಾಡೋದಕ್ಕೆ ಮತ್ತೆ ಒಳ್ಳೆ ವಸ್ತುಗಳನ್ನ ಅಚೀವ್ ಮಾಡೋದಕ್ಕೆ, ಆಗ ನೀವು ಎಲ್ಲಕ್ಕಿಂತ ಮೊದಲು ಬೇರೆಯವರಿಗೂ ಸಹಾಯ ಮಾಡೋದು ಕಲಿಬೇಕಾಗತ್ತೆ. Point number 6, be calm. ಸಾಮಾನ್ಯವಾಗಿ ಜನರ ಲೈಫಲ್ಲಿ ಯಾವಾಗ ಪ್ರಾಬ್ಲಮ್ ಬರುತ್ತೋ ಆಗ ಬಹುಪಾಲು ಜನ ತುಂಬಾ ಹೆದರೋಗ್ತಾರೆ, ತೊಂದರೆಗೊಳಗಾಗ್ತಾರೆ. ಆಗ ಅವರು ಇದನ್ನೇ ಯೋಚನೆ ಮಾಡ್ತಾರೆ, ಈಗೇನಾಗುತ್ತೆ, ನಾನು ಹೇಗೆ ಇದರಿಂದ ಹೊರಗೆ ಬರಲಿ ಅಂತ. ಮತ್ತೆ ಅವರು ಆ ಪ್ರಾಬ್ಲಮ್ ನ ಸಾಲ್ವ್ ಮಾಡೋದನ್ನ ಬಿಟ್ಟು ಅವರು ಇನ್ನೂ ಹೆಚ್ಚು ಆ ಪ್ರಾಬ್ಲಮ್ ನ ಬೆಳೆಸ್ತಾರೆ. ಅದಕ್ಕೆ ಈ ಮಾತನ್ನ ಅರ್ಥ ಮಾಡ್ಕೊಳ್ಳಿ, ಶಾಂತರಾಗಿರಿ ಮತ್ತೆ ಆ ಪ್ರಾಬ್ಲಮ್ ನ ಮ್ಯಾನೇಜ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಯೋಚನೆಗಳನ್ನ ಮ್ಯಾನೇಜ್ ಮಾಡಿ. ನಿಮ್ಮ ಮೈಂಡ್ ಅಲ್ಲಿ ಏನ್ ನಡೀತಾ ಇದೆ ಅಂತ ಏನಾದ್ರೂ ನೀವು ಆ ಪ್ರಾಬ್ಲಮ್ ನ ನೋಡಿ ಇನ್ನೂ ಹೆಚ್ಚು ತಲೆ ಕೆಡಿಸ್ಕೊಂಡ್ರೆ ಆಗ ನೀವು ಅದರ ಪರಿಹಾರ ಹೇಗೆ ತೆಗಿತೀರಾ? ಅದಕ್ಕೆ ಯಾವಾಗ ನಿಮ್ಮ ಮುಂದೆ ಒಂದು ತುಂಬಾ ದೊಡ್ಡ ಪ್ರಾಬ್ಲಮ್ ನೋಡ್ತಿರೋ ಅಥವಾ ಕಷ್ಟದ ಪರಿಸ್ಥಿತಿ ನೋಡ್ತಿರೋ ಆಗ ನಿಮಗೆ ನೀವೇ ಹೇಳಿ, ಇದೆಲ್ಲ ಸರಿ ಹೋಗುತ್ತೆ, ಈ ಕಂಡೀಷನ್ ರಿಸಲ್ಟ್ ಇಂದ ನನಗೆ ತುಂಬಾ ಒಳ್ಳೇದೇ ಆಗತ್ತೆ ಮತ್ತೆ ನಾನು ಇದರಿಂದ ಹೊರಗೆ ಬರ್ಬೋದು. ಈ ರೀತಿ ಮಾತುಗಳನ್ನ ನಿಮ್ಮ ಜೊತೆ ಮಾತಾಡ್ತೀರಿ. ಇದು ನಿಮ್ಮನ್ನು ಮೋಟಿವೇಟ್ ಮಾಡುತ್ತೆ ಮತ್ತೆ ಇದರಿಂದ ನಿಮ್ಮ ವೈಬ್ರೇಷನ್ ಕೂಡ ಹೆಚ್ಚಾಗತ್ತೆ. Point number 7, do affirmation. ನೀವು ಯಾವ್ದನ್ನ ಪಡ್ಕೋಬೇಕು ಅಂತ ಇರ್ತೀರೋ ಅದನ್ನ ಪ್ರತಿನಿತ್ಯ ಕೇಳ್ಕೊಳ್ಳೋದು, ಇದನ್ನ ಕರೀತಾರೆ ಅಫರ್ಮೇಶನ್. ಈ ಪದ ನಿಮಗೆ ಹೊಸದು, ಆದ್ರೆ ಈ ಕಾನ್ಸೆಪ್ಟ್ ನಮ್ಮ ದೇಶದಲ್ಲಿ ಸಾವಿರಾರು ವರ್ಷಗಳ ಹಿಂದೆನೆ ಇದನ್ನ ಪಾಲಿಸ್ತಾ ಬರ್ತಿದ್ದಾರೆ ದೇವರಲ್ಲಿ ಪ್ರಾರ್ಥನೆ ಮಾಡೋ ಮೂಲಕ. ಆದ್ರೆ ಇದು ನಿಮಗೆ ಗೊತ್ತಿರಲ್ಲ ಅಷ್ಟೇ. ಅದರಲ್ಲಿ ತುಂಬಾ ಶಕ್ತಿ ಇರುತ್ತೆ. ಅದು ನಮ್ಮ ಪೂರ್ವಜರಿಗೆ ತುಂಬಾ ಚೆನ್ನಾಗಿ ತಿಳಿದಿತ್ತು. ಅದು ನಿಮಗೆ ಧೈರ್ಯನೂ ಕೊಡುತ್ತೆ ಮತ್ತೆ ನಿಮಗೆ ಸಾಧಿಸೋ ಛಲನೂ ಕೊಡುತ್ತೆ. ಅದಕ್ಕೆ ದೊಡ್ಡವರು ಹೇಳೋದು, ದೇವರಲ್ಲಿ ಪ್ರಾರ್ಥನೆ ಮಾಡಿ, ನಿಮಗೆ ಏನ್ ಬೇಕೋ ಅದು ಸಿಗುತ್ತೆ ಅನ್ನೋದು. ಇಲ್ಲಿ ದೇವರ ಅರ್ಥ ನಮ್ಮ ಮನಸ್ಸು, ಮೈಂಡ್. ಇದಕ್ಕೇನೆ ನಾವು ಪ್ರತಿನಿತ್ಯ ಹೇಳ್ಬೇಕಾಗಿರೋದು, ನಾವು ಏನನ್ನ ಮಾಡ್ಬೇಕು, ನಾವು ಏನನ್ನ ಪಡಿಬೇಕು, ನಮ್ಮ ಗುರಿ ಏನೆಂದು. ಸ್ನೇಹಿತರೆ, ಅಫರ್ಮೇಶನ್ಸ್ ತುಂಬಾ ಪವರ್ಫುಲ್ ಇರುತ್ತೆ. ಅದಕ್ಕೆ ಇದು ತುಂಬಾ ಮುಖ್ಯ ಇದೆ ನೀವು ಅಫರ್ಮೇಶನ್ಸ್ ಮಾಡೋದು. ಅಫರ್ಮೇಶನ್ಸ್ ನಿಮ್ಮ ಇಡೀ ಜೀವನ ಬದಲಿಸಬಹುದು. ನೀವು ಯಾವಾಗ ಬೇಕೋ ಆಗ ಅಫರ್ಮೇಶನ್ಸ್ ಮಾಡ್ಬೋದು. ಬೆಳಿಗ್ಗೆ, ಸಂಜೆ, ದಿನದಲ್ಲಿ ಎಷ್ಟು ಸರಿ ಆದ್ರೂ ನೀವು ಅಫರ್ಮೇಶನ್ಸ್ ಮಾಡ್ಬೋದು. ಆದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಮತ್ತೆ ಮಲಗೋದಕ್ಕಿಂತ ಮೊದಲು ನೀವು ಮಾಡಿದ್ರೆ ಆಗ ಇದು ತುಂಬಾ ಬೆನಿಫಿಟ್ ಇದೆ. ಮತ್ತೊಂದು, ಏನಾದ್ರೂ ನೀವು ಅಫರ್ಮೇಶನ್ಸ್ ಹೇಳೋದು, ಕೇಳೋದು ಅಥವಾ ಬರೆಯೋದು ಮಾಡಿದ್ರೆ ಆಗ ಈ ಮೂರುವೇ ತುಂಬಾ ಚೆನ್ನಾಗಿ ಪರಿಣಾಮ ಕೊಡುತ್ತೆ. ಆದ್ರೆ ಎಲ್ಲಕ್ಕಿಂತ ಚೆನ್ನಾಗಿ ಎಫೆಕ್ಟ್ ಕೊಡೋದು ಮತ್ತೆ ಎಲ್ಲಕ್ಕಿಂತ ಹೆಚ್ಚು ರಿಸಲ್ಟ್ ನ ನೋಡಿರೋದು ಯಾವ್ದಂದ್ರೆ, ಯಾವಾಗ ನೀವು ಬೆಳಿಗ್ಗೆ ಎದ್ದು ಕನ್ನಡಿ ಮುಂದೆ ನಿಮ್ಮನ್ನ ನೀವು ನೋಡ್ಕೊಳ್ಳೋದಕ್ಕೆ ಹೋಗ್ತಿರೋ ಆಗ ನಿಮ್ಮನ್ನ ನೀವು ನೋಡಿ ಪಾಸಿಟಿವ್ ಮಾತಾಡಿ, ಪಾಸಿಟಿವ್ ಅಫರ್ಮೇಶನ್ಸ್ ಹೇಳಿ. ಅದರಿಂದ ನಿಮಗೆ ತುಂಬಾ ಒಳ್ಳೆ ಕಾನ್ಫಿಡೆನ್ಸ್ ಮತ್ತೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗಲಿದೆ. ಇದೊಂದು ತುಂಬಾ ಪವರ್ಫುಲ್ ಟೆಕ್ನಿಕ್ ಇದೆ. ಮ್ಯಾಕ್ಸಿಮಮ್ ಜನರು ಯಾವಾಗ ಬೆಳಿಗ್ಗೆ ಎದ್ದೇಳ್ತಾರೋ ಆಗ ಮಿರರ್ ಮುಂದೆ ಹೋಗಿ ಏನೆಲ್ಲ ಏನಾದ್ರೂ ನೆಗೆಟಿವ್ ಯೋಚನೆ ಮಾಡ್ತಾರೆ. ಏನಾದ್ರೂ ನೆಗೆಟಿವ್ ಆಗಿ ಯೋಚಿಸಲ್ಲ ಅಂದ್ರೆ ಆಗ ತಮ್ಮ ಬಗ್ಗೆ ಇರೋ ನೆಗೆಟಿವ್ ಥಾಟ್ ಏನಿದೆ ಅದು ಅವರ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ನಡೆಯೋದು ಶುರು ಆಗುತ್ತೆ. ಅದಕ್ಕೆ ಬೆಳಿಗ್ಗೆ ಯಾವಾಗ ನಿಮ್ಮನ್ನ ನೀವು ಮಿರರ್ ಮುಂದೆ ನೋಡ್ತಿರೋ ಆಗ ಕೇವಲ ಪಾಸಿಟಿವ್ ಅಫರ್ಮೇಶನ್ಸ್ ಹೇಳಿ ಅಥವಾ ಮನಸ್ಸಲ್ಲೇ ಪದೇ ಪದೇ ರಿಪೀಟ್ ಮಾಡಿ. ಇದು ನಿಮಗೆ ನಿಜವಾಗ್ಲೂ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. Point number 8, keep working on yourself. ಸಾಕಷ್ಟು ಜನರ ಜೊತೆ ಈ ಸಮಸ್ಯೆ ಇದೆ. ಯಾವಾಗ ಅವರ ಲೈಫಲ್ಲಿ ಎಲ್ಲಾ ಚೆನ್ನಾಗಿ ನಡೀತಿರುತ್ತೆ ಆಗ ಅವರು ತಮ್ಮ ಲೈಫ್ ನ ಇನ್ನೂ ಹೆಚ್ಚು ಇಂಪ್ರೂವ್ ಮಾಡೋದಕ್ಕೆ ಪ್ರಯತ್ನ ಪಡಲ್ಲ. ಅವರು ವೇಟ್ ಮಾಡ್ತಾರೆ, ಯಾವಾಗ ಅವ್ರ ಲೈಫಲ್ಲಿ ಏನಾದ್ರೂ ಘಟನೆ ನಡೀಲಿ ಮತ್ತೆ ಆಗ ನಾನು ಒತ್ತಾಯದಿಂದ ಅದನ್ನ ಚೇಂಜ್ ಮಾಡ್ತೀನಿ ಅಂತ. ಅದಕ್ಕೆ ಏನಾದ್ರೂ ನಿಮ್ಮ ಲೈಫ್ ಈಗ ಚೆನ್ನಾಗಿ ನಡೀತಿದ್ದು, ಯಾವುದೇ ಪ್ರಾಬ್ಲಮ್, ಯಾವುದೇ ಚಾಲೆಂಜ್ ಇಲ್ಲ ಅಂದ್ರೆ ಆಗ್ಲೂ ನಿಮ್ಮನ್ನ ನೀವು ಇನ್ನೂ ಇಂಪ್ರೂವ್ ಮಾಡ್ತೀರಿ. ಯಾಕಂದ್ರೆ ಯಾವಾಗ ನಿಮ್ಮ ಮುಂದೆ ಯಾವ್ದಾದ್ರು ಕಷ್ಟದ ಪರಿಸ್ಥಿತಿ ಬಂದ್ರೆ ಆಗ ನೀವು ಇಮೋಷನಲಿ, ಮೆಂಟಲಿ ಅಂಡ್ ವೈಬ್ರೇಷನಲಿ ಈ ಮೂರು ಕಡೆಯಿಂದ ನೀವು ಸ್ಟ್ರಾಂಗ್ ಇರೋದಕ್ಕೆ ಮತ್ತೆ ನೀವು ಬೇಗ ಈ ಸಿಚುವೇಶನ್ ಇಂದ ಪಾರಾಗೋದಕ್ಕೆ. ನಿಮ್ಮ ಲೈಫಲ್ಲಿ ಯಾವ್ದೆಲ್ಲ ಯಾವ್ದಾದ್ರು ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಆದ್ರೆ ಈಗ ಇದು ನಿಮ್ಮ ಕೈಯಲ್ಲಿದೆ, ನೀವು ಆ ಕಂಡೀಷನ್ ನ ಹೇಗೆ ಫೇಸ್ ಮಾಡ್ತೀರಾ ಅನ್ನೋದು. ಏನಾದ್ರೂ ಇವತ್ತು ನಿಮ್ಮ ಲೈಫಲ್ಲಿ ಎಲ್ಲ ಸರಿಯಾಗಿದ್ದು ಆಗ ನಿಮ್ಮನ್ನ ನೀವು ಇಂಪ್ರೂವ್ ಮಾಡ್ತಿಲ್ಲ, ಹಾಗೆ ಹೇಗೆ ನಡೀತಿದ್ಯೋ ನಡೀಲಿ ಅಂತ ಸುಮ್ನೆ ಬಿಟ್ರೆ ಆಗ ಒಂದಲ್ಲ ಒಂದು ದಿನ ಈ ರೀತಿ ಆಗತ್ತೆ. ನೀವು ಒತ್ತಾಯದಿಂದ ಯಾವುದೇ ದಾರಿ ಇಲ್ಲದೆ ನಿಮ್ಮನ್ನ ನೀವು ಬದಲಿಸಬೇಕಾಗತ್ತೆ ಮತ್ತೆ ಇಂಪ್ರೂವ್ ಆಗ್ಬೇಕಾಗತ್ತೆ. ಮತ್ತೆ ಆ ಸಮಯ ಇದು ತುಂಬಾ ಕಷ್ಟ ಆಗತ್ತೆ. ಅದಕ್ಕೆ ಪ್ರತಿದಿನ ನಿಮ್ಮನ್ನ ನೀವು ಇಂಪ್ರೂವ್ ಮಾಡ್ತೀರಿ.
Point number 9, be thankful. ನೀವು ನಿಮ್ಮ ಲೈಫಲ್ಲಿ ಎಷ್ಟೆಲ್ಲ ವಸ್ತುಗಳನ್ನ ನೋಡ್ತಿದ್ದೀರೋ, ನಿಮ್ಮ ಹತ್ರ ಇವತ್ತು ಯಾವುದೆಲ್ಲ ವಸ್ತುಗಳಿದೆಯೋ ಆ ಎಲ್ಲದಕ್ಕೂ ಥ್ಯಾಂಕ್ಫುಲ್ ಆಗಿರಿ, ಅದಕ್ಕೆ ಕೃತಜ್ಞರಾಗಿರಿ. ಈ ಯೂನಿವರ್ಸ್ಗೆ ಧನ್ಯವಾದ ಹೇಳಿ. ನಿಮ್ಮ ಹತ್ರ ಏನೆಲ್ಲ ಇದೆಯೋ ಅದು ನಿಮ್ಮ ಶರೀರ, ನಿಮ್ಮ ಮನೆ, ಒಳ್ಳೆ ವಾತಾವರಣ, ನಿಮ್ಮ ಅಕ್ಕಪಕ್ಕ ಇರೋ ನೇಚರ್, ನಿಮ್ಮ ಜೊತೆ ಇರೋ ಪರಿವಾರಕ್ಕೆ ಥ್ಯಾಂಕ್ಫುಲ್ ಆಗಿರಿ, thank you ಹೇಳ್ರಿ. ಇದು ನಿಮ್ಮ ರಿಲೇಷನ್ ಹೆಚ್ಚುತ್ತೆ, ನಿಮ್ಮ ವೈಬ್ರೇಷನ್ ಹೆಚ್ಚುತ್ತೆ, ಮತ್ತೆ ಇದರಿಂದ ನಿಮಗೆ ಡೆಫಿನೆಟ್ಲಿ ಪಾಸಿಟಿವ್ ಫೀಲ್ ಅಂತೂ ಬರುತ್ತೆ. ಮತ್ತೆ ಇದೇ ರೀತಿ ನಿಮ್ಮ ಹತ್ರನೂ ತುಂಬಾ ವಸ್ತುಗಳಿದೆ, ಅದಕ್ಕಾಗಿ ನೀವು ಥ್ಯಾಂಕ್ಫುಲ್ ಆಗುವಂಥದ್ದು, ಅದಕ್ಕೆ ಗ್ರೇಟ್ಫುಲ್ ಆಗಿರುವಂಥದ್ದು. ಆಗ ನಿಮ್ಮ ಲೈಫಲ್ಲಿ ಯಾವುದಕ್ಕೂ ಕೊರತೆ ಕಾಣಲ್ಲ. Point number 10, believe in yourself. ತುಂಬಾ ಜನಗಳಿಗೆ ತಮ್ಮ ಮೇಲೆ ವಿಶ್ವಾಸನೇ ಇರೋದಿಲ್ಲ. ಅವ್ರಿಗೆ ಈ ರೀತಿ ಅನ್ಸುತ್ತೆ, ಅವರ